ಸ್ವಾತಂತ್ರ್ಯದ ನಂತರ ಭಾರತದ ಆರ್ಥಿಕತೆಯಲ್ಲಿ ಗಮನಾರ್ಹ ಬೆಳವಣಿಗೆಯನ್ನು ಸಾಧಿಸಲಾಗಿದೆ. ಸ್ವಾತಂತ್ರ್ಯದ ಬಳಿಕ ಒಟ್ಟು ಹದಿನಾಲ್ಕು ಟ್ರಿಲಿಯನ್ ಯುಎಸ್ ಡಾಲರ್ ಹೂಡಿಕೆಯ ವೆಚ್ಚ ಮಾಡಲಾಗಿದೆ. ಅದರಲ್ಲಿ ಅರ್ಧಕ್ಕಿಂತಲೂ ಹೆಚ್ಚನ್ನು ಕಳೆದ ಒಂದು ದಶಕದಲ್ಲೇ ಮಾಡಿರುವುದು ವಿಶೇಷ. ಹೌದು, ದೇಶದ ಕ್ಷಿಪ್ರ ಬೆಳವಣಿಗೆ ಮತ್ತು ಆಧುನೀಕರಣಕ್ಕೆ ನೆರವಾಗಲು ಕಳೆದ ಹತ್ತು ವರ್ಷಗಳಲ್ಲಿ ಎಂಟು ಟ್ರಿಲಿಯನ್ ಡಾಲರ್ಗಳನ್ನು ಆರ್ಥಿಕತೆಗೆ ಧಾರೆ ಎರೆಯಲಾಗಿದೆ ಎಂದು motilaloswal ವರದಿ ಬಹಿರಂಗಪಡಿಸಿದೆ. ಎರಡು ಸಾವಿರದ ಹನ್ನೊಂದರಿಂದ ಸ್ಥಗಿತಗೊಂಡಿದ್ದ ಹೂಡಿಕೆ ಜಿಡಿಪಿ ಅನುಪಾತವು ಈಗ ಸುಧಾರಿಸುತ್ತಿದೆ ಎಂದು ಅದು ಹೇಳಿದೆ. ಮುಖ್ಯವಾಗಿ ಕೋವಿಡ್ ನಂತರ ಮೂಲಸೌಕರ್ಯ ಮತ್ತು ಅಭಿವೃದ್ಧಿ ಯೋಜನೆಗಳ ಮೇಲಿನ ಸರ್ಕಾರಿ ವೆಚ್ಚ ಹೆಚ್ಚಳವಾಗಿದ್ದು, ಸುಧಾರಿತ ಆರ್ಥಿಕ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಈ ಅಭೂತಪೂರ್ವ ವೇಗವರ್ಧನೆಯು ಮುಂದುವರಿಯುವ ನಿರೀಕ್ಷೆಯಿದೆ ಎಂದು ವರದಿಯು ಹೇಳಿದ್ದು, ಮುಂದಿನ ಐದು ವರ್ಷಗಳಲ್ಲಿ ಭಾರತವು ಹೆಚ್ಚುವರಿ ಎಂಟು ಟ್ರಿಲಿಯನ್ ಯುಎಸ್ ಡಾಲರ್ ಹೂಡಿಕೆ ಮಾಡಲಿದೆ ಎಂದು ಕೂಡ ಪ್ರಕ್ಷೇಪಗಳು ಸೂಚಿಸುತ್ತವೆ. ಆದ್ದರಿಂದ ಇದು ಮುಂದುವರಿಯಲಿದೆ ಮತ್ತು ಹೂಡಿಕೆದಾರರು ಭಾರತದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಲು ಸಾಕಷ್ಟು ಕಾರಣಗಳಿವೆ. ಉದಯೋನ್ಮುಖ ಮಾರುಕಟ್ಟೆಗಳಿಗಾಗಿನ ಮಾರ್ಗನ್ ಸ್ಟ್ಯಾನ್ಲಿ ಸೂಚ್ಯಂಕದಲ್ಲಿ ಭಾರತವು ಈಗ ಇಪ್ಪತ್ತು ಶೇಕಡಾದ ರೇಟಿಂಗ್ನಲ್ಲಿದೆ ಎಂದು ನಾವು ನೋಡಬಹುದು. ಸುಮಾರು ಇಪ್ಪತ್ಮೂರು ಶೇಕಡಾದಷ್ಟಿರುವ ಚೀನಾ ಮಾತ್ರ ನಮಗಿಂತ ಮೇಲಿದೆ ಮತ್ತು ಹಲವಾರು ಇತರ ದೇಶಗಳು ಭಾರತಕ್ಕಿಂತ ತುಂಬಾ ಕೆಳಗಿವೆ. ಭಾರತದ ಆರ್ಥಿಕತೆಯನ್ನು ಚಾಲನೆ ಮಾಡುವ ಇನ್ನೊಂದು ಅಂಶವೆಂದರೆ ರಫ್ತು ವಿಭಾಗ. ವಾಸ್ತವವಾಗಿ ಜಾಗತಿಕ ಆರ್ಥಿಕತೆಯು ಎದುರಿಸುತ್ತಿರುವ ಎಲ್ಲಾ ನಿರ್ಬಂಧಗಳು ಮತ್ತು ಸವಾಲುಗಳ ಹೊರತಾಗಿಯೂ ಭಾರತವು ಈ ಆರ್ಥಿಕ ವರ್ಷದಲ್ಲಿ ಎಂಟುನೂರು ಬಿಲಿಯನ್ ಯುಎಸ್ ಡಾಲರ್ ಗುರಿಯನ್ನು ತಲುಪಲಿದೆ ಎಂದು ಭಾರತದ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಹೇಳಿದ್ದಾರೆ. ಭಾರತದ ವಾರ್ಷಿಕ ಹೂಡಿಕೆಗಳ ಬೆಳೆಯುತ್ತಿರುವ ಗಾತ್ರವು ನಿರಂತರ ಆರ್ಥಿಕ ಬೆಳವಣಿಗೆ ಮತ್ತು ಜಾಗತಿಕ ಸ್ಪರ್ಧಾತ್ಮಕತೆಯ ಕಡೆಗೆ ಹೆಚ್ಚಿದ ಬದಲಾವಣೆಯನ್ನು ಪ್ರತಿಬಿಂಬಿಸುತ್ತದೆ. ಭಾರತದ ದೃಢವಾದ ಹೂಡಿಕೆ ಮತ್ತು ಸ್ಥಿತಿಸ್ಥಾಪಕ ಸ್ಟಾಕ್ ಮಾರ್ಕೆಟ್ ಎರಡೂ ಜೊತೆಯಾಗಿ ದೇಶದ ಆರ್ಥಿಕ ಭವಿಷ್ಯಕ್ಕಾಗಿ ಭರವಸೆಯ ಚಿತ್ರಣವನ್ನು ನೀಡುತ್ತಿವೆ. ಹೂಡಿಕೆಯ ನೆಲೆಯನ್ನು ವಿಸ್ತರಿಸುತ್ತಿರುವ ಭಾರತವು ಜಾಗತಿಕ ಆರ್ಥಿಕತೆಯ ಪ್ರಮುಖ ಆಟಗಾರನಾಗಿ ಹೊರಹೊಮ್ಮಲು ಸಿದ್ಧವಾಗಿದೆ.